ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನ ಬೇಗ ಬೇಗ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾಕೆಂದರೆ ನನಗೂ ಕೆಲಸಗಳು ತುಂಬಾ ಪೆಂಡಿಂಗ್ ಇದೆ. ವಿಡಿಯೋಗಳು ಬ್ಲೌಸಿಂದ ಹೇಳಿದ್ನಲ್ಲ, ಅದು ವಿಡಿಯೋಗಳು ಸೀರೆಗಳದ್ದು ಅದೆಲ್ಲ ಇನ್ನೂ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಹೀಗೇ ಒಂದಾದ್ಮೇಲೆ ಒಂದು ಹಿಂಗೇ ಹೊರಗಡೆ ಓಡಾಡ್ತಾನೆ ಇದ್ದೀನಿ. ಅದಕ್ಕೋಸ್ಕರ ಬೇಗ ಬೇಗ ವಿಡಿಯೋ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಟಿದ್ದು. ಇದು ನಮ್ಮ ಮನೆಯವರ ಚೈಲ್ಡ್ಹುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಜಾರ್ಜಣ್ಣ ಅಂತ ಹೇಳಿ ಕುಣಿಗನಲ್ಲೇ ಕೆಲಸ ಮಾಡ್ಕೊಂಡಿದ್ದಾರೆ ಅವರು. ಅವರಿರೋದು ಸಕಲೇಶ್ಪುರದಲ್ಲಿ. ಅವ್ರ ತಂದೆ ತಾಯಿ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಎಲ್ಲ ಇರೋದಲ್ಲಿ. ಅವ್ರ ಮನೆ ಗೃಹಪ್ರವೇಶ ಇದೆ ಅಂತ ಹೇಳಿದರು. ಹೋಗೋದು ಬೇಡ ಅಂತ ಹೇಳಿದರು ನಮ್ಮ ಮನೆಯವರು. ಲಾಸ್ಟ್ ಟೈಮಲ್ಲಿ ಇದ್ದಕ್ಕಿದ್ದಂಗೆ ನೈಟು, ನಮ್ಮ ಮನೆಯವ್ರು ಯಾವಾಗಲೂ ಹಾಗೇ ಇದ್ದಕ್ಕಿದ್ದಂಗೆ ಹೇಳಿರ್ತಾರೆ, ಇದ್ದಕ್ಕಿದ್ದಂಗೆ ಡಿಸಿಷನ್ ತೊಗೊಂಬಿಡ್ತಾರೆ. ಹಾಗಾಗಿ ನೈಟ್ ಹೇಳಿದ್ರು, ನೈಟೇ ಹೋಗ್ಬಿಡೋಣ ಅಂದ್ಬಿಟ್ಟು, ಇಲ್ಲಪ್ಪ ನೈಟ್ ಆದರೆ ಬರಲ್ಲ ನಾನು ಅಂತ ಹೇಳಿದೆ. ಹಾಗಾಗಿ ಇವಾಗ ಬೆಳಗ್ಗೆನೇ ಆರು ಗಂಟೆಗೆ ಅಂದರು. ಈ ಚಳಿ ಟೈಮಲ್ಲೆಲ್ಲ ಕೆಲಸ ಮಾಡಿಕೊಂಡು ಎದ್ದು ರೆಡಿಯಾಗಿ ಹೋಗೋದು ಆಗೋದೇ ಇಲ್ಲ. ಹಾಗಾಗಿ ಬೆಳಗ್ಗೆ ಹೋಗೋಣ ಅಂಥೇಳಿ ತಿಂಡಿ ಎಲ್ಲ ತಿಂದ್ಕೊಂಡು ಈಗ ಹೊರಡ್ ಈಗ ಹೊರಡ್ತಾ ಇದ್ದೀವಿ. ಸಕಲೇಶ್ಪುರ ಹತ್ರ ಹೋಗ್ತಾ ಇರೋದು. ಕೌಡ್ಲೆ ಅಂತಲೂ ಏನೋ ಹೆಸರು ಬರುತ್ತೆ, ಬಟ್ ನಮಗೆ ಸರಿಯಾಗಿ ಗೊತ್ತಿಲ್ಲ. ಈಗ ಸಕಲೇಶ್ಪುರ ರೀಚ್ ಆದ್ವಿ ನಾವು. ಬೆಳಗ್ಗೆ ರೀಚ್ ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು. ನಾವಲ್ಲಿ ಹೋಗೋಷ್ಟರಲ್ಲಿ ಹನ್ನೊಂದು ಮುಕ್ಕಾಲಾಯಿತು. ಮೂರು ಅವರ್ ಜರ್ನಿ ಇತ್ತು ನಮಗೂ. ಅಲ್ಲಿ ಹೋಗಿದ ತಕ್ಷಣ ನಮಗೆ ಸ್ವಲ್ಪ ಕನ್ಫ್ಯೂಸ್ ಹೊಡಿತಾ ಇತ್ತು. ನಮ್ಮ ಮನೆ ನಮ್ಮ ಮನೆಯವ್ರು ತುಂಬ ವರ್ಷಗಳಾಗಿತ್ತಂತೆ ಹೋಗಿ. ಹಾಗಾಗಿ ಮನೆ ತುಂಬ ವರ್ಷ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಹೊಡೆಯೋದು ಸಹಜನೇ ಅನ್ನಿಸ್ತು. ಯಾಕಂದರೆ ಅಲ್ಲಿ ಮನೆಗಳೆಲ್ಲ ಈಗೀಗ ಹೊಸದಾಗೆಲ್ಲ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಹೊಡೀತು. ಹಾಗಾಗಿ ಸ್ವಲ್ಪ ನಾವು ಮುಂದೆಗಡೆನೇ ಹೊರಟೋಗ್ಬಿಟ್ಟಿದ್ವಿ. ಆಮೇಲೆ ಜಾರ್ಜಣ್ಣ ಬಂದು ಅಲ್ಲಿ ನಮಗೆ ನಮ್ಮ ಕಾರ್ ನೋಡಿದ ತಕ್ಷಣ ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ. ಹಾರನ್ ಹೊಡೆದು ಹೊಡೆದು ಇದು ಮಾಡಿದ್ರು. ಯಾರು ಹಾರನ್ ಹೊಡಿತಾ ಇದ್ದಾರಲ್ಲ ಅಂತ ನೋಡಿದ್ರೆ ಜಾರ್ಜಣ್ಣ. ಆಮೇಲೆ ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋದರು.
ಗಮ್ ಅಂತ ಇರೋದು ಏನೇ ಚಿಕ್ಕಿ ಬೊಂಬೆ ಚಿಕ್ಕಿ ಬೊಂಬೆ.
ಇದನ್ನೇ ದೊಡ್ಡದಾಗಿ
ಕಾಫಿ ಅಷ್ಟೇ. ಅಂಕಲ್ ಡೈರೆಕ್ಟ್ ಐತೆ.
ಚಿಕ್ಕಪ್ಪ.
ನಂಗೊಂದು ರೌಂಡ್ ಇಸ್ಕೊಟ್ಬಿಡಪ್ಪ ಸಾಕು.
ಅದು ರಾಮಕೃಷ್ಣ ಅನಿಸ್ತದೆ.
ನಂಗೆ ಇದೇನೇ ಬೇಡ.
ಹ್ಯೂಮನ್ ರೈಟ್ಸ್ ಏ ಅಪ್ಪ, ಹ್ಯೂಮನ್ ರೈಟ್ ಫಾರ್ಮ್ ಅಂತ ಹಾಕೋರೆ. ಈಗ ಇಲ್ಲಿಂದ ಹತ್ರ ಅಂತೆ.
ಆ ಜಾರ್ಜಣ್ಣ ಬಂದು ಅಲ್ಲಿ ಅಲ್ಲಿ ನಿಂತಿರಿ, ಅಲ್ಲೊಂದು ಅಂಗಡಿ ಇದೆ, ಅಲ್ಲಿಂದ ಬಂದು ನಾನು ಕರ್ಕೊಂಡು ಹೋಗ್ತೀನಿ, ಚರ್ಚ್ ಹತ್ರ ಎಲ್ಲ ಫ್ಯಾಮಿಲಿ ಇದ್ದಾರೆ, ಅಲ್ಲೆಲ್ಲ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಮನೆಯವರು ಸ್ವಲ್ಪ ಅಲ್ಲಿ ಅಂಗಡಿ ನೋಡಿದ ತಕ್ಷಣ ಇಲ್ಲ ಇದೇ ರೋಡೇನೆ ಕರ್ಕೊಂಡು ಅವರೇ ಕರ್ಕೊಂಡು ಹೋದರು. ಹೋಗಿದ ತಕ್ಷಣವೇ ಅಲ್ಲಿ ನಮಗೆ ಏನು ಒಂದು ಖುಷಿ ಅಂದರೆ ಕ್ರಿಶ್ಚಿಯನ್ ಫಂಕ್ಷನ್ಸ್ಗೆ ಅಷ್ಟೊಂದು ನಾವೆಲ್ಲೂ ಹೋಗಿಲ್ಲ, ನಾವು ನೋಡಿಲ್ಲ. ನಮ್ಮ ಮನೆಯವ್ರು ನೋಡಿದ್ದಾರೆ, ಯಾಕೆಂದರೆ ಅವ್ರ ಜೊತೆ ಇದ್ದಿದ್ದರಿಂದ ಅವ್ರು ನೋಡಿದ್ದಾರೆ. ಹೋಗಿದ ತಕ್ಷಣವೇ ಇಲ್ಲಿ ಅವರ ಮಿಸ್ಸಸ್ಸು ಹಾಗೆ ಅವರ ಅಕ್ಕ ತುಂಬ ಚೆನ್ನಾಗಿ ನಮಗೆ welcome ಮಾಡಿದ್ರು. ನಮ್ಮನ್ನು ನೋಡಿದ ತಕ್ಷಣ ಅವ್ರ ಖುಷಿ ಎಷ್ಟಿತ್ತು ಅಂದರೆ ನಿಜವಾಗ್ಲೂ ಎಷ್ಟೋ ವರ್ಷದ ನಂತರ ನಮ್ಮ ಮನೆಯವ್ರು ಕೂಡ ಹೋಗಿರೋದು, ಅದರಲ್ಲೂ ಫ್ಯಾಮಿಲಿ ಕರ್ಕೊಂಡು ಬಂದಿದ್ದಾರೆ ಅಂದರೆ ಅವ್ರಿಗೆ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗ್ತಾಯಿಲ್ಲ. ನೋಡಿ, ಇದು ಹಳೆ ಮನೆ, ಅದ್ರ ಮುಂದೆಗಡೆನೇ ಹೊಸ ಮನೆ ಕಟ್ಟಿರೋದು. ಚೆನ್ನಾಗಿ ನೀಟಾಗೆಲ್ಲ ಕಟ್ಟಿದ್ದಾರೆ. ಅದು ಹೇಗಿರುತ್ತೆ ಏನು ಅಂತ ನಿಮಗೆ ನೆಕ್ಸ್ಟು ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ಅವ್ರದ್ದು ಹೊಲ ಎಲ್ಲ ಇದೆ ಅಂತ ಹೇಳಿದ್ರು, ಹಾಗಾಗಿ ಅಲ್ಲೆಲ್ಲ ನೋಡ್ಕೊಂಡು ಬರೋಣ ಅಂತ ನೋಡಿದ್ವಿ. ಬಟ್ ಫೋಟೋಗಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಕಾಫಿ ಎಸ್ಟೇಟ್ ಇದೆ ಅವ್ರದ್ದೇನೆ, ಹಾಗೆಯೇ ಮೆಣಸು ಕೂಡ ಬೆಳೀತಾರಂತೆ. ನೋಡ್ತಾ ಇದ್ವಿ ನಾವು, ತುಂಬಾ ಚೆನ್ನಾಗಿತ್ತು ವಾತಾವರಣ, ನಮಗೆ ತುಂಬಾ ಇಷ್ಟ ಆಯಿತು. ಹಾಗೂ
ರಾಜರಪ್ಪ ಹ್ಞೂ ದೊಡ್ಡ ಚಿಕ್ಕತ್ತಿರು
ಇವ್ರು ಏನು ಅವ್ರ ಎಲ್ಲ ಇಲ್ಲಿ ಇರಂಗ ಇದು.
ಗದ್ದೆ ಮಾಡಿ ಹ್ಞೂ
ಇನ್ನು ಇವ್ರೇನು ಬರ್ತಾರೆ ಪಾಲ್ಗೆಲ್ಲ? ಇನ್ನೇನು ಬೇಡ, ಆ ಪಾಲಿಗೆ ಬರ್ತಾರೆ ಕಣೋ.
ಬೇಡ, ಪಾಲುಪುರದಲ್ಲಿರ್ತಾರ. ಹ್ಞೂ ಸಾಕ್ಷಣಕ್ಕೆ
ಇವಾಗ ಅದು ಬರಲ್ಲ.
ಏನ
ಎರಡು ದಿವಸನೂ ಸಾಕೊಂಡಿರಂಗವ್ರೆ.
ಬಾರೋ
ಏ ಸ್ವಲ್ಪ ದಿವಸ ಆ ಹುಡುಗಿ ಇದ್ರಲ್ಲಿ ಕಣ ಇದ್ದಿದ್ದು, ಅವರ ಅತ್ತೆಯವರಲ್ಲಿ
ಈಗ ಒಂದ್ ಒಂದ್ ವರ್ಷದಿಂದ ಹಾ
ಬಾರೋ,
ಹಾ ಅದೆಲ್ಲ ಓದಕ್ ಬಿಟ್ಟಿದೀನಿ ಅಂತ ಅಂತಿದ್ರಲ್ಲ.
ಎಚ್ ಡಿ ಕೋಟೆ, ಎಚ್ ಡಿ ಕೋಟೆ ಫಿಲೋಮಿನಾ ರಾಣಿ ಊರಲ್ಲಿ ಇದ್ದಿದ್ದು.
ಚಿನ್ನ, ಅಲ್ಲಿ ಓಡಕ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಬಂದ್ ನಿಲ್ಬೇಕು, ಹಂಗ್ ಬರ್ಬೇಕು.
ಓಡ ನೋಡೋಣ,
ಗೊತ್ತಾಗುತ್ತಾನೆ
ಪೂರ್ತಿ ಎಲ್ಲ
ಏನು ದಬ್ಬಕ್ಕಳಲ್ಲ ಬಾ.
ಇದೆಲ್ಲ ಅಷ್ಟೇ, ಎಲ್ಲ ಒಂದು
ನಿಮ್ ಗ್ಯಾಂಗ್
ಬತ್ತಾವ್ರ ಬೈತಾರೆ ಇವತ್ತು ನಮ್ಮನ್ನ.
ಬರ್ತೀನಿ ಅಂದ್ರೆ ಬಂದ್ಬಿಟ್ಟು ಫೋನ್ ಮಾಡ್ತೀನಿ ನಾನು. ಯಾಕೆ ಬೈತಾರೆ?
ಬರ್ತೀನಿ ಅಣ್ಣ. ಸಿಲ್ವರ್ ಹಾಕಿದ್ರ ಮೊದ್ಲೇ?
ಹತ್ತು ವರ್ಷ ಹಾಕಿದ್ವಲ್ಲಪ್ಪಿ, ಹೋದ್ ಸರಿ ನೀ ಬಂದಾಗ್ಲೇ ಇದ್ವಲ್ಲಪ್ಪಿ.
ಆ ಚಿಕ್ಕ ಅವಾಗ
ಏ ಹಿಂಗೆ ಇದ್ದು ಟಾಪ್ ಹೊಡೆದಿರ್ಲಿಲ್ಲ ಅಷ್ಟೇ.
ಇದು ನೀರ್ ಜಾಸ್ತಿ ಇರೋದ್ರಿಂದ ದಪ್ಪ ಬರಲ್ಲ ಇವು.
ಏ, ಹಿಂಗೆ ಬರೋದು ಇದು ಹತ್ತು ಹದ್ ಹದಿನೈದು
ಇವು ಮರಗಳೆಲ್ಲ ಮಾರ್ತೀರಾ?
ಈಗ ಎಷ್ಟು ವರ್ಷ ಆಯ್ತಾಗ?
ಹಾಂ ಮಾರ್ತೀವಿ. ಈಗ ಹತ್ತು ವರ್ಷ ಆಗೈತೆ, ಹತ್ತು ಹನ್ನೆರಡು ವರ್ಷ ಆಗೈತೆ.
ಹ್ಞೂ ದಪ್ಪ ಬರ್ಬೇಕಲ್ಲ ಇನ್ನು.
ಏ ಇನ್ನೂ ಏನು ದಪ್ಪ ಆಗ್ತವೆ, ಹಿಂಗೆ ಬರುತ್ತೆ ಕಣಪ್ಪಿ ಕಾಫಿ ಇವು. ನಾವು ಜಾಸ್ತಿ ಅದನ್ನ ಮತ್ತೆ ಇನ್ನೊಂದು ಸಿಪ್ಪೆ ಬರುತ್ತೆ ಅದ್ರಲ್ಲಿ.
ಓಯ್ ವಾಸನೆ ಬರ್ತದೆ ಈಗ ಇನ್ನು.
ಅಲ್ಲ, ಕೇಳಿ ನೋಡ್ದೆ ಅಪ್ಪ.
ಇಲ್ಲ,
ಅದು ಒಣಗಬೇಕು, ಒಣಗಾದ್ಮೇಲೆ ಪುಡಿ ಮಾಡೋದು.
ಇದು ಹಿಂಗೆ ಬರುತ್ತೆ.
ಕೆಲವರು ಕೆಮಿಕಲ್ ಮಿಕ್ಸ್ ಮಾಡ್ತಾರೆ.
ಇದು ಬಂದು ಮೆಣಸಿನ ಗಿಡ ಅಂತೆ. ಮೆಣಸೆಲ್ಲ ಬೆಳೆದಿರೋದೆಲ್ಲ ತೋರಿಸ್ತಾ ಇದ್ರು. ನಿಜವಾಗ್ಲೂ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಅಲ್ಲಿ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಿಲ್ಲ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಬನ್ನಿ, ಗೃಹಪ್ರವೇಶ ಹೇಗಾಯಿತು ಅಂತ.
ಸ್ವಾಮಿ ಪಾಪಿಗಳನ್ನು ಹುಡುಕಿ ಬಂದ ಕ್ರಿಸ್ತರೇ ದಯೆ ತೋರಿ. ಕ್ರಿಸ್ತರೇ ಸಾಂತ್ವನ್ ಸಾಂತ್ವನವನ್ನು ನೀಡುವ ಸ್ವಾಮಿ ದಯ ತೋರಿ. ಸರ್ವಶಕ್ತ ದೇವರು ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲಿ. ಆಮೇನ್. ಪ್ರಾರ್ಥಿಸೋಣ. ಸರ್ವಶಕ್ತರಾದ ನಿತ್ಯ ದೇವರೇ, ಈ ಮನೆಗೆ ನಿಮ್ಮ ಪ್ರಸನ್ನತೆಯ ವರವನ್ನು ಅನುಗ್ರಹಿಸಿರಿ. ಇದರಿಂದ ನೀವೇ ಈ ಮನೆಯಲ್ಲಿ ವಾಸಿಸುವವರು, ಇಲ್ಲಿರುವವರನ್ನು ವೀಕ್ಷಿಸಿ ಕಾಪಾಡುವವರು ಆಗಿರುತ್ತೀರಿ. ನಿಮ್ಮೊಂದಿಗೆ ಪವಿತ್ರಾತ್ಮ ಐಕ್ಯದಲ್ಲಿ ದೇವರಾಗಿ ಯುಗ ಯುಗಾಂತರರು ಆಗಿರುವ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.
ಸಂತ ಯೋಹಾನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಯೇಸು ತಮ್ಮ ಶಿಷ್ಯರನ್ನು ಉದ್ದೇಶಿಸಿ ಹೀಗೆಂದರು, ಪಿತನು ನನ್ನನ್ನು ಪ್ರೀತಿಸಿದಂತೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಪ್ರೀತಿಯಲ್ಲಿ ನೆಲೆಗೊಂಡು ನಿಲ್ಲಿರಿ. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿ ಇರಬೇಕೆಂತಲೂ ನಿಮ್ಮ ಆನಂದವು ತುಂಬಿ ತುಳುಕಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳುತ್ತಿದ್ದೇನೆ. ನಾನು ಕೊಡುವ ಆಜ್ಞೆ ಏನೆಂದರೆ, ನಾನು ನಿಮ್ಮನ್ನು ಪ್ರೀತಿಸಿದಂತೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು.
ಪ್ರಾರ್ಥಿಸುತ್ತೇವೆ. ಆಮೇನ್.
ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಲಿದ್ದಾರೆ. ದಯಮಾಡಿ ಎಲ್ಲರೂ ಕ್ಲಾಪ್ ಅನ್ನ ಮಾಡುವುದರ ಮೂಲಕ ನಿಮ್ಮ ಸಂತೋಷವನ್ನ ವ್ಯಕ್ತಪಡಿಸಿ.
ಸುಂದರವಾದ ಮನೆಯಲ್ಲಿ ಹಾಡು ಗೊತ್ತಲ್ವಾ? ಅಲ್ಲ.
ಸುಂದರವಾದ ಮನೆಯಲ್ಲಿ ಜಯ ಗೀತೆಯ ಹಾಡುವೆವು ಕ್ರಿಸ್ತ ಶ್ರೀ ಯೇಸುವಿಗೆ, ಕ್ರಿಸ್ತ ಶ್ರೀ ಯೇಸುವಿಗೆ. ಸುಂದರವಾದ ಮನೆಯಲ್ಲಿ ಜಯ ಗೀತೆಯ ಹಾಡುವೆವು ಕ್ರಿಸ್ತ ಶ್ರೀ ಯೇಸುವಿಗೆ, ಕ್ರಿಸ್ತ ಶ್ರೀ ಯೇಸುವಿಗೆ. ಜಯಘೋಷ ಮಾಡಿ ಸ್ವರ್ಗವ ಸೇರಿ ಸಂಗೀತ ಹಾಡುವೆವು. ಜಯಘೋಷ ಮಾಡಿ ಸ್ವರ್ಗವ ಸೇರಿ ಸಂಗೀತ ಹಾಡುವೆವು.
ಅಲ್ಲಿ ಸುಂದರವಾದ ಕಿರೀಟ ತೊಟ್ಟು ಕ್ರಿಸ್ತನ ಸ್ತುತಿಸುವೆವು. ಅಲ್ಲಿ ಸುಂದರವಾದ ಕಿರೀಟ ತೊಟ್ಟು ಕ್ರಿಸ್ತನ.
ನನಗೆ ಇವರು ಕ್ರಿಶ್ಚಿಯನ್ ಇದರಲ್ಲಿ ನನಗೆ ಅಷ್ಟೊಂದು ಗೊತ್ತಿರಲಿಲ್ವಲ್ಲ, ಅದಕ್ಕೆ ನೋಡೋಣ ಅಂತ ಹೇಳಿ ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೊಂಡೆ. ವಿಡಿಯೋ ಮಾಡ್ತೀನಿ ಅಂತ ನಿಜ ಅಂದ್ಕೊಂಡಿರಲಿಲ್ಲ ನಾನು. ಯಾವ ಥರ ಇರುತ್ತೆ ಅಂತ ನೋಡಬೇಕು ಅಂತಲೇ ಮಾಡಿಕೊಂಡೆ. ನಿಜವಾಗ್ಲೂ ಖುಷಿ ಆಯಿತು. ಹಾಗೆಯೇ ಅವರು ಮನೆಗೆ ತ್ರೀ ಬ್ರದರ್ಸ್ ಅಂತ ಹೇಳಿ ಹೆಸರು ಕೂಡ ಇಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು ಹೆಸರು ಕೂಡ. ಯಾರು ಈಗಿನ ಇದರಲ್ಲಿ ಆ ಥರ ಎಲ್ಲ ಹೆಸರೆಲ್ಲ ಇಡಲ್ಲ, ತ್ರೀ ಬ್ರದರ್ಸ್ ಬ್ರದರ್ಸ್ ಅಂತ ಇಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಅವರು ಯೇಸು ಕ್ರಿಸ್ತನ ಫೋಟೋಗಳಿಟ್ಟು ಅವ್ರ ಫಾದರ್ನ, ಅಂದರೆ ಚರ್ಚಿನ ಫಾದರ್ಸ್ನ ಕರೆಸಿ ಟೇಪೆಲ್ಲ ಕಟ್ ಮಾಡಿ ಹಾಡಿನ ಮುಖಾಂತರ ಎಲ್ಲ ಗುರುಪ್ರವೇಶ ಮಾಡೋದಂತೆ. ಗುರುಪ್ರವೇಶನೂ ಅಷ್ಟೇ ಈ ಥರ ನೋಡಿರಲಿಲ್ಲ, ಅದು ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು. ಮನೆಯೆಲ್ಲ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಅವ್ರ ಫೋಟೋಗಳೆಲ್ಲ ಎಲ್ಲ ರೂಮಲ್ಲೂ ಅಷ್ಟೇ ಒಂದೊಂದು ಯೇಸು ಕ್ರಿಸ್ತನ ಫೋಟೋಗಳು ಹಾಕಿದ್ರು. ಹಾಗೆ ಅಡುಗೆ ಮನೆ ಅಂತೂ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದರೆ ಡೈನಿಂಗ್ ಹಾಲು. ಮತ್ತು ಇಲ್ಲೊಂದು ವಿಶೇಷ ಏನು ಅಂದರೆ, ಅಡುಗೆ ಮನೆ ಇನ್ನೂ ಒಂದು ಕಟ್ಟಿದ್ದಾರೆ ಹಿಂಭಾಗದಲ್ಲಿ. ಅಲ್ಲಿಗೆ ಒಲೆ ಇಟ್ಟಿದ್ದಾರೆ. ಅಲ್ಲಿ ಸೌದೆ ಎಲ್ಲ ತುಂಬಾ ಚೆನ್ನಾಗಿ ಅವರಿಗೆ ಸಿಗುತ್ತಂತೆ, ಯಾಕೆಂದರೆ ತೋಟ ಇರೋದ್ರಿಂದ ಅವರಿಗೆ ಸೌದೆಗಳಿಗೆ ಅಷ್ಟೊಂದು ಕೊರತೆ ಇಲ್ಲ. ಹಾಗಾಗಿ ಇರಲಿ ಅಂತ ಹೇಳಿ ಒಲೆಯನ್ನು ಕೂಡ ಹಾಕಿಸ್ಕೊಂಡಿದ್ದಾರೆ. ಇವ್ರು ಬಂದ್ಬಿಟ್ಟು ಜಾರ್ಜು ಅಣ್ಣ ಅವರ ಮಗಳು. ಇಲ್ಲೂ ಕೂಡ ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಅಲ್ಲಿ ಏನಿಲ್ಲ, ಒಂದು ತಟ್ಟೆನಲ್ಲಿ ನವಗ್ರಹ ದಾನಗಳನ್ನೆಲ್ಲ ಜೋಡಿಸಿ ನಾವು ಅಡುಗೆ ಮನೆಯಲ್ಲಿ ಇಡ್ತೀವಿ. ಅವರು ಹಾಲಲ್ಲಿ ಎರಡು ಅದಕ್ಕೆ ಎಕ್ಸ್ಟ್ರಾ ದೀಪನ ಹಚ್ಚಿ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಚೆನ್ನಾಗಿ ಜೋಡಿಸಿದ್ರು ಅಂತ ಅಂದ್ಕೊಳ್ತೀನಿ. ಎಲ್ಲ ಯೇಸು ಕ್ರಿಸ್ತನ ಫೋಟೋ ಮುಂದೆನೇ ಇಟ್ಟಿದ್ದರು. ಅದೆಲ್ಲ ಆದಮೇಲೆ ವಿಶ್ ಮಾಡೋದು ಹೇಗೆ ಅಂದರೆ, ಅವರ ಕುಟುಂಬದ ಒಂದು ಮಗುವಿಗೆ ರೆಡಿ ಮಾಡಿ ಅಲ್ಲಿ ಕುಂಡಿಸ್ಬಿಟ್ಟು ಫಾದರ್ ಹತ್ರ ಏನೋ ಬ್ಲೆಸ್ಸಿಂಗ್ ಮಾಡಿಸ್ತಾರೆ. ಬ್ಲೆಸ್ಸಿಂಗ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಕೈ ಮುಕ್ಕೊಂಡೆಲ್ಲ ನಿಂತಿರಬೇಕಾಗತ್ತಂತೆ. ಇದೆಲ್ಲ ಆದಮೇಲೆ ಬಂದು ಮಗುಗೆ ವಿಶ್ ಮಾಡಿ ಪ್ರೆಸೆಂಟೇಷನ್ ಏನಿದ್ರು ಮಗು ಕೈಲಿ ಕೊಡ್ಬೋದು ಅಂತ ಹೇಳ್ತಾಯಿದ್ರು. ತುಂಬ ಜನ ಅಲ್ಲೆಲ್ಲ ಕ್ರಿಶ್ಚಿಯನ್ಸೇ ಇದ್ದಿದ್ದು. ಹಾಗಾಗಿ ಹೇಗಿರುತ್ತೆ ಏನು ಅಂತ ನೋಡಿ ನಿಮಗೂ ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ.
ಮಾತೆ ಮರಿಯಮ್ಮನವರ ಸಹಾಯಕತೆಯು ನಮಗೆ ತುಂಬಾ ಮುಖ್ಯ. ಎಲ್ಲೆಲ್ಲಿ ಕೊರತೆ ಇದೆಯೋ ಅಲ್ಲಿ ಮಾತೆ ಮರಿಯಮ್ಮನವರು ಬಂದು ಅವರ ಜೀವನದಲ್ಲಿ ಅವರ ಕೊರತೆಯನ್ನು ನೀಗಿಸಿ ಅವರಿಗೆ ವಿಶ್ವಾಸವನ್ನು ತುಂಬುತ್ತಾರೆ. ಅದೇ ರೀತಿ ಈ ಕುಟುಂಬದಲ್ಲೂ ಸಹ ಎಲ್ಲಾದರೂ ವಿಶ್ವಾಸದಲ್ಲಿ ಕೊರತೆ ಇದ್ದರೆ ಆ ಕೊರತೆಯನ್ನು ನೀಗಿಸಿ ಅವರಲ್ಲಿ ವಿಶ್ವಾಸವನ್ನು ಹೆಚ್ಚಿರಿಸ ಹೆಚ್ಚಳಗಿಸಬೇಕೆಂದು ನಾವು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ತಂದೆಯೇ, ಪವಿತ್ರಾತ್ಮರೇ, ನಿಮ್ಮ ಪ್ರೇರಣೆಯಿಂದ ಯೇಸುನನ್ನು ತುಂಬಿ ಅವನನ್ನು ಆಶೀರ್ವದಿಸಿ ಅವರು ಸದಾ ನಿಮ್ಮ ಸೇವಕನಾಗಿ ಬಾಳುವ ಒಂದು ವರವನ್ನು ಅವರಿಗೆ ಕರುಣಿಸಬೇಕೆಂದು ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಾಮಕ್ಕೆ ಸ್ತೋತ್ರವಾಗಲಿ, ನಿಮ್ಮ
ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಿಮ್ಮ ರಾಜ್ಯ ನಿಮ್ಮ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿಂದ ನಮ್ಮನ್ನು ರಕ್ಷಿಸಿರಿ.
ನಮೋ ಮರಿಯ
ಪ್ರಸಾದಪೂರ್ಣೆ, ಕರ್ತ ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕೆ ಉಕ್ಕುತ್ತೆ. ಹಾಲೆಲೂಯ, ಯೇಸು ನಮ್ಮ ರಕ್ಷಕ, ನಮ್ಮ ಪಾಪ ತೊಳೆದ, ಸಂತೋಷ ಉಕ್ಕೆ ಉಕ್ಕುತ್ತೆ. ಆದಿಯಲ್ಲಿ ನಾನೆಡೆ.
ಹಾಗೆಯೇ ನಾನು ಮನೆ ಹತ್ರ ಚಪ್ರ ಹಾಕೋದಿಲ್ಲ ಅಂದ್ಕೊಂಡಿದ್ದೆ, ಚಪ್ರ ಕೂಡ ಎಲ್ಲ ಹಾಕಿದರು. ಅಂದರೆ ನಾನು ನೋಡಿರಲ್ವಲ್ಲ, ಏನೋ ಒಂದು ಮುಂದೆಗಡೆ ಎಲ್ಲ ಬಲೂನ್ ಡೆಕೋರೇಷನ್ ಎಲ್ಲ ಎಲ್ಲ ನೋಡಿಬಿಟ್ಟು ನಾನು ಹಂಗೆ ಅಂದ್ಕೊಂಡಿದ್ದೆ. ಚಪ್ರ ಕೂಡ ಹಾಕಿದರು. ಈಗ ಅಲ್ಲಿ ಕೇಕೆಲ್ಲ ಕಟ್ ಮಾಡಿಸಿ, ಅವ್ರದ್ದು ಏನೇ ಒಂದಿದಕ್ಕೂ ಜಾಸ್ತಿ ಕೇಕೆ ಅಂತ ಯೂಸ್ ಮಾಡೋದು. ಅವ್ರು ಬಂದು ಜಾರ್ಜಣ್ಣವರ ಅಣ್ಣ, ಈ ಅವ್ರ ತಂದೆ, ಈ ಕಡೆ ಅವ್ರ ತಾಯಿ, ಅವರು ಅವರ ಅತ್ತಿಗೆ, ಜಾರ್ಜಣ್ಣವರ ಅತ್ತಿಗೆ, ಇವರು ಅಣ್ಣನ ಮಗ. ಇವ್ರನ್ನ ನಿಲ್ಲಿಸಿ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ ಇವಾಗ ಎಲ್ಲರೂ.
ಸಂತೋಷ ಒಕ್ಕೋತೆ, ಸಂತೋಷ ಒಕ್ಕೆ ಒಕ್ಕೋತೆ. ಹಾಲೆಲೂಯ, ಯೇಸು ನಮ್ಮ ರಕ್ಷಕ, ನನ್ನ ಪಾಪ ತೊಳೆದ, ಸಂತೋಷ ಒಕ್ಕೆ ಒಕ್ಕುತ್ತೆ.
ಓಕೆ, ಸಾಕು, thank you.
ಆ ಮೇಡಮ್ ಬಂದ್ಬಿಟ್ಟು ಜಾರ್ಜಣ್ಣವರ ಅಕ್ಕ ತಂಗಿ ಅಂತೆ. ಅವರು ಟೀಚರ್ ಆಗಿರೋದ್ರಿಂದ ಸ್ಪೀಚೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಹೀಗೆ ಅವ್ರ ಫಂಕ್ಷನಲ್ಲಿ ಏನೇ ಒಂದು ಫಂಕ್ಷನಲ್ಲೂ ಈ ಥರ ಒಂದು ಹಾಡುಗಳೆಲ್ಲ ಹೇಳ್ತಾರೆ ಅಂತ ಕೇಳ್ಪಟ್ಟೆ ನಾನು, ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಹಾಡುಗಳೆಲ್ಲ ತುಂಬಾ ಚೆನ್ನಾಗಿ ಚೆನ್ನಾಗಿತ್ತು. ಬಾಗಿಲು ಓಪನ್ ಮಾಡ್ಬೇಕಾದ್ರೆ ಒಂಥರ ಹಾಡು, ಕೇಕ್ ಕಟ್ ಮಾಡ್ಬೇಕಾದ್ರೆ ಒಂಥರ ಹಾಡು, ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ.
ಅಯ್ಯೋ, ವಿಡಿಯೋ ಆಗ್ತಾ ಇದೆ.
ಹಂಗಲ್ಲ ತೆಗಿ.
ಹಾಗೆಯೇ ಫಂಕ್ಷನ್, ಗುರುಪ್ರವೇಶದ ಫಂಕ್ಷನ್ ಏನಿದೆ ಅದೆಲ್ಲ ಮುಗಿತಾ ಬಂತು. ಲಾಸ್ಟ್ ಈಗ ಊಟದ ಸಮಯ. ಊಟದ ಸಮಯದಲ್ಲಿ ಇವಾಗ ವೆಜ್ಜು ನಾನ್ ವೆಜ್ ಎರಡೂ ಕೂಡ ಮಾಡಿಸಿದ್ರು. ನಾವು ನಾನ್ ವೆಜ್ಗೆ ಹೋದ್ವಿ. ನಾನ್ ವೆಜ್ ಅಡುಗೆ ಎಲ್ಲ ಹೇಗಿರುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಅಂದರೆ ಟೇಸ್ಟಿನ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ನನಗೆ ನಗು ಬರ್ತಾ ಇತ್ತು ಈ ಥರ ಎಲ್ಲ ನಾನು ಹೇಳ್ಬೇಕಾದ್ರೆ ನಾನ್ ವೆಜ್ ಇನ್ನು ಯಾವ ಥರ ಇರುತ್ತೆ ಅಂತ. ಬಟ್ ಅದೊಂಥರ ಡಿಫ್ರೆಂಟ್ ಆಗಿತ್ತು. ಗೀ ರೈಸು ಅಷ್ಟೇ, ನೋಡಿದ್ದೀರಾ ಅಂದ್ಕೊಳ್ತೀನಿ. ಮೂರು ಕಲರಾಗಿ ಮಿಕ್ಸ್ ಮಾಡಿದ್ರು, ಗ್ರೀನು, ವೈಟು ಹಾಗೆಯೇ ಆರೆಂಜ್ ಕಲರಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಬೇಳೆ ಸಾಂಬಾರು ಅನ್ನ ಕೊಟ್ಟರು, ಚೆನ್ನಾಗಿತ್ತು. ಒಟ್ಟಿನಲ್ಲಿ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ಕೂಡ ಅವ್ರಿಗೆಲ್ಲ ವಿಶ್ ಮಾಡಿ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಆಗ ಅಲ್ಲಿ ಜಾರ್ಜ್ ಅಣ್ಣವ್ರ ಅಕ್ಕ ಸಿಕ್ಕಿದ್ರು. ಅವರು ಕೂಡ ಹೇಳ್ತಾಯಿದ್ರು, ಬನ್ನಿ ಸಕಲೇಶ್ಪುರಕ್ಕೆ, ನೀವು ಧರ್ಮಸ್ಥಳ ಹೊರ್ನಾಡು ಸೈಡ್ ಬಂದಾಗ ಬಂದ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಫಸ್ಟ್ ಟೈಮು ನೋಡಿದ ತಕ್ಷಣ ಇಷ್ಟೊಂದು ಖುಷಿಯಾಗಿ ನನ್ನ ಹತ್ರ ಮಾತಾಡೋದ್ರಿಂದ ಮಾತಾಡ್ತಾ ಇದ್ದಿದ್ದರಿಂದ ತುಂಬಾ ಫ್ಲೆ ಫ್ರೆಂಡ್ಲಿ ಆಗಿದ್ದರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಅಲ್ಲಿಂದ ಹೊರಡ್ಬೇಕಾದ್ರೆ ಶಿವು ಅಂಕಲು ಹಾಗೆ ರಾಧಿಕಾ ಆಂಟಿ ಸಿಕ್ಕಿದ್ರು. ಅವ್ರು ಸ್ವಲ್ಪ ಲೇಟಾಗಿ ಬಂದರು.
ಅದೇನೋ ಕತೆ ಇದೆ ಅದು.
ಹಾಗೆ ಇನ್ನೂ ಟೈಮ್ ಇತ್ತಲ್ಲ, ಎಲ್ಲಾದರೂ ಹೋಗಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ನಮಗೆ ಪ್ಲ್ಯಾನ್ ಇದ್ದಿದ್ದು ಪುತ್ತೂರು ಜೀರಾ ಫ್ಯಾಕ್ಟ್ರಿಗೆ ಹೋಗಬೇಕು ಅಂತ ಇತ್ತು. ಎಷ್ಟು ಸಕಲೇಶ್ಪುರ ಹತ್ರ ಬಂದಿದ್ದೀವಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮನೆಯವರು ಅದು ಒಂದು ದಿವಸಕ್ಕೆ ಈಗ ಹೋಗಿ ಈಗ ಬರೋದಕ್ಕಾಗೋದಿಲ್ಲ, ಬೇಗ ಹೋಗಿ ಬೇಗ ಅಲ್ಲಿಗೆ ಬರಬೇಕು. ಇಲ್ಲಿಂದ ಹೋಗಿ ಅಂದರೆ ಈ ಫಂಕ್ಷನ್ನ ಮುಗಿಸ್ಕೊಂಡು ಹೋಗಿ ಹೋಗ್ತೀವಿ ಅಂದರೆ ನಿಜವಾಗ್ಲೂ ಅಲ್ಲೇನೂ ನೋಡೋಕ್ಕಾಗಲ್ಲ. ನೆಕ್ಸ್ಟ್ ಇನ್ನೊಂದು ಸಲ ಯಾವಾಗಾದರೂ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಂದ ನಾವು ಬರ್ಬೇಕಾದ್ರೆ ರೋಸರಿ ಚರ್ಚ್ ಅಂತ ಹೇಳಿ ತುಂಬಾ ಪ್ಲೇಸ್ ಚೆನ್ನಾಗಿದೆ, ಶೂಟಿಂಗ್ ಎಲ್ಲ ನಡೆಯುತ್ತಂತೆ ಇಲ್ಲಿ. ಪುನೀತ್ ರಾಜ್ಕುಮಾರ್ದು ಅಂಜನಿ ಪುತ್ರ ನನಗೆ ಚೆನ್ನಾಗಿ ನೆನಪಿರೋದು, ಇಲ್ಲೇ ಶೂಟಿಂಗ್ ಆಗಿರೋದು, ಲಾಸ್ಟು ಫೈಟಿಂಗ್ ಸೀನ್ ಇರ್ಬೋದು ಅದು. ಹಾಗಾಗಿ ಅಲ್ಲೇ ಎಲ್ಲ ನೋಡಿದ್ವಿ. ನೋಡಾದಮೇಲೆ ಇನ್ನೂ ಒಳಗಡೆ ಎಲ್ಲ ಹೋಗ್ಬೋದು ಬನ್ನಿ ಅಂತ ಕರೆದೆ ನಾನು. ಬಟ್ ನಮ್ಮ ಮನೆಯವರು ಬರಲಿಲ್ಲ, ಇಲ್ಲ ನಾನು ನೋಡಿದ್ದೀನಿ ನೀನು ಹೋಗು ಅಂತ ಹೇಳಿದ್ರು. ನೀರು ಅಷ್ಟೇ ನಮ್ಮ ಮಂಡಿ ತನಕ ಬರ್ತಾಯಿತ್ತು. ಇಲ್ಲ ನಾನು ಒಳಗೋಗಿ ನೋಡೇ ನೋಡಿಕೊಂಡೇ ಬರ್ತೀನಿ, ವೀಡಿಯೋಗೆ ಅಂತ ಅಲ್ಲ, ಯಾಕೆಂದರೆ ಇಲ್ಲಿ ಅಪರೂಪಕ್ಕೆ ಇಲ್ಲಿ ಯಾವಾಗಲೂ ಬರೋದಕ್ಕಾಗಲ್ಲ ಪ್ಲೇಸ್ಗಳಿಗೆ, ಅಪರೂಪಕ್ಕೆ ಬರೋದ್ರಿಂದ ಈ ಪ್ಲೇಸೆಲ್ಲ ನೀಟಾಗಿ ನೋಡ್ಕೊಂಡು ಹೋಗಬೇಕು ಅಂತ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಒಳಗಡೆ ಎಲ್ಲ ಬಂದು ನಿಮಗೂ ನನ್ನ ವಿಡಿಯೋ ಮೂಲಕ ನೀವು ಇದನ್ನು ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಡೆಯುತ್ತಂತೆ. ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂತು, ವೀಡಿಯೋಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಒಳಗಡೆ ಅವ್ರು ಯಾರೂ ಬರಲಿಲ್ಲ, ಹಾಗಾಗಿ ನಾನು ಒಬ್ಬಳೇ ಬಂದು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲೇ ಯಾರೋ ಒಬ್ಬರು ಒಂದು ನನ್ನ ಹಿಂದೆ ನಿಂತಿದ್ದಾರಲ್ಲ ಅವ್ರ ಕೈಲಿ ಒಂದು ನಾಲ್ಕು ಫೋಟೋ ತೆಗೆಸ್ಕೊಂಡೆ. ಹಾಗೆ ವೀಡಿಯೋ ಮಾಡ್ಬೇಕಾದ್ರೆ ತುಂಬಾ ಬಿಸಿಲು ಹೊಡಿತಾ ಇತ್ತು, ಕಣ್ಣಿಗೆ ಹೊಡಿತಾ ಇತ್ತು. ಹಾಗಾಗಿ ಜಾಸ್ತಿ ಅಷ್ಟೊಂದು ನಾನು ವೀಡಿಯೋ ಏನೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೀರು ನನ್ನ ಮಂಡಿ ಇದೆಯಲ್ಲ ಅಲ್ಲಿ ತನಕ ಇದೆ. ಇವಾಗ ಬಟ್ಟೆ ನೆಂದು ಹೋಗುತ್ತೆ ಅನ್ನೋ ಭಯ, ಆದರೂ ಬಿಟ್ಟಿಲ್ಲ, ಬಂದಿದ್ದೀನಿ.
ಆದಷ್ಟು ಕ್ರಿಶ್ಚಿಯನ್ ಅವರ ಗೃಹಪ್ರವೇಶ ಹೇಗಾಯಿತು ಅಂತ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಯಾಕಂದರೆ ನಾನು ನೋಡಿರಲಿಲ್ಲ, ನೀವು ನೋಡಿಲ್ಲ ಅಂದರೆ ಈ ವಿಡಿಯೋ ಮೂಲಕ ನೋಡಿ. ಹಾಗೆಯೇ ನಮಗೆ ಈ ಅವಕಾಶ ಅಂದರೆ ಜಾರ್ಜಣ್ಣ ನಮಗೆ ಕರೆದ್ರಿಂದ ಈ ಅವಕಾಶ ಸಿಕ್ತು ಅಂತ ಅವ್ರಿಗೂ ಈ ವಿಡಿಯೋ ಮೂಲಕ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you so much. ನಗ್ತಾ ಇರಿ, ನಗಿಸ್ತಾ ಇರಿ.